ಯಾರು ಮಾನ್ವಿ ಏನ್ ಅಲ್ಲಿ ಏನಪ್ಪಾ ಅಲ್ಲಿ ಮಾಡ್ಲಿಕ್ಕಾಗತ್ತೆ, ನಿಮ್ಗೇನ್ ಕಷ್ಟ ರೀ? ಯಾಕ್ರಿ ಮಾಡಿಲ್ಲ? ಒಳ್ಳೆ ಮಾತಿಗೆ ಏನ್ ನಿಮ್ಮ ಹತ್ರ ಮರ್ಯಾದೆ ಇಲ್ವಾ? ಗೌರವ ಕೊಟ್ಟು ಮಾತಾಡಿದ್ರೆ ಸರಿಯಾಗಿ ಸೀರಿಯಸ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ? ಹಂಗಾದ್ರೆ ನಿಮ್ ಭಾಷೆಯಲ್ಲೇ ಮಾತಾಡ ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಗೌರವವಾಗಿ ಉತ್ತರ ಕೊಡ್ಬೇಕು ಅನ್ನೋದು ಬರೋದಿಲ್ಲ ಅಂದ್ರೆ ಹಂಗೂ ಮಾತಾಡ್ತೀನಿ. ಕತೆ ಕಾಯ್ತಾ ಇದ್ರ ಇಷ್ಟ ದಿನ? ಏನ್ರಿ ಮಾಡ್ತಾ ಇದ್ರಿ? ಐದ್ ತಿಂಗಳಿಂದ ಹೇಳ್ತಾ ಇದ್ದೀರಿ, ಯಾರಿಗೆ ಯಾಮಾರಿಸ್ತಾ ಇದ್ದೀರಿ? ಏನ್ ಕಷ್ಟ ಆದ್ರೂ ಏನ್ ನಿಮ್ಮದು? ಏನ್ರಿ ಕಷ್ಟ? ಅಷ್ಟೇ. ಫೈಲ್ ಮೂವ್ಮೆಂಟ್ ಯಾರಿಗೂ ಜನರ ಕಣ್ಣಿಗೆ ಕಾಣಬಾರ್ದು, ಮೇಲ್ನವ್ರ ಕಣ್ಣಿಗೆ ಕಾಣಬಾರ್ದು. ಇಷ್ಟ ಇಲ್ಲ ಅಂದ್ರೆ ಎತ್ತಿ ಕಳಿಬೇಕು, ಎತ್ತಿಡೋಕೆ ಅವಕಾಶ ಇರಬೇಕು ಫೈಲುಗಳು. ಇದರಲ್ಲಿ ಪಾರದರ್ಶಕತೆ ಬರಬಾರ್ದು, ಬೇಗ ಕೆಲಸ ಆಗ್ಬಾರ್ದು. ಈ ಟೇಬಲ್ ಇಂದ ಆ ಟೇಬಲ್ ಮೂರು ತಿಂಗಳು, ಈ ಆಫೀಸಿಂದ ಆ ಆಫೀಸಿಗೆ ಆರು ತಿಂಗಳು, ಇದರಲ್ಲೇ ಜನ ಹೈರಾಣ ಆಗ್ಬೇಕು. ಇಷ್ಟೇನಾ ನಿಮ್ಮ ಉದ್ದೇಶ? ಅಷ್ಟೇ ತಾನೇ? ಮಾಡ್ತೀವಿ ಅಂತ ಹೇಳಿದ್ರೆ ನಾಲ್ಕೈದು ತಿಂಗಳಿಂದ ನಾನೇನ್ ಹೇಳ್ತಾ ಇದ್ದೆ? ನಾನೇನ್ ಮೀಟಿಂಗ್ ಅಲ್ಲಿ ಕಡಲೆಕಾಯಿ ತಿಂತಾ ಇದ್ದೀನ ನಾನು? ಯಾರ್ಯಾರು ಬಂದಿದ್ರಿ ಕಲಬುರ್ಗಿ ಮೀಟಿಂಗಿಗೆ? ನೀವು ಹೇಳಿದ್ವಾ ಕ್ಲಿಯರ್ ಆಗಿ? ಜನ ನಿಮ್ ಕಚೇರಿಗೆ ಸುತ್ತುತ್ತಾ ಇರಬೇಕು. ನೀವು ಎ ಸಿ ಆಫೀಸ್ ಇಂದಾನೆ ಸ್ಟಾರ್ಟ್ ಆಗ್ಬೇಕು ಇದು. ನೀವೇ ಮಾಡಿಲ್ಲ. ಅದಕ್ಕೆ ಅವರು this is just a matter of ಅವ್ರಿಗೆ ಮನಸ್ಸಿಲ್ಲ. ಯಾಕೆ ಅಂದ್ರೆ ಫೈಲ್ ಮೂವ್ಮೆಂಟ್ ಮೇಲೆ ಇವ್ರದ್ದು ಇಡ್ತಾ ಇರ್ಬೇಕು ಇವ್ರಿಗೆ. ಇವರು ಅದೇ ಹೇಳ್ಬೇಕು, ನಾನು ಏನು ಮಾತಾಡ ಅದರಲ್ಲೇ ನಿಮ್ ಜೀವ ಇದ್ದಂಗಿದೆ. ಬೇಕಾದವ್ರದ್ದು ಮೂವ್ ಮಾಡ್ತೀರಿ, ಬೇಡದೆ ಇದ್ದವ್ರದ್ದು ಡಿಲೇ ಮಾಡ್ತೀರಿ. ಇನ್ನ ತೀರಾ ಬೇಡ ಅಂದ್ರೆ ಎತ್ತಿ ಒಳಗಿಟ್ಟು ಬಿಡೋದು, ಇಲ್ಲ ಅಂದ್ರೆ ಕಳವೆ ಹಾಕ್ಬಿಡೋದು, ಮುಗೀತ ಅವ್ನ್ ಸತ್ತ. ಅದು ಏನು ಯಾರಿಗೂ ತಿಳಿಬಾರ್ದು ಅಂತ ನೀವು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಏನಮ್ಮ ಎ ಸಿ ಆಫೀಸರ್ ನೀವು ಯಾಕೆ ಇನ್ವಾಲ್ವ್ ತಗೊಳ್ಬೇಡಿ ಅಂತ ಎಷ್ಟು ಬಾರಿ ಮೀಟಿಂಗ್ ಅಲ್ಲಿ ಹೇಳಿದ್ದೇನೆ ತಮ್ಗೆ? ಯಾಕೆ ಹೊಸ ಫೈಲ್ಸ್ ಬೇರೆ ಆಫೀಸಿಂದ ಬರೋದು, ಫಿಸಿಕಲ್ ಫೈಲ್ ಯಾಕೆ ತಗೋತಾ ಇದ್ದೀರಿ?
ಸರ್, ಈಗಾಗಲೇ ಬಾರಿ ಮಾಡಿದ್ದೀವಿ ಸರ್. ಅದು ಅದು ಮ್ಯಾನ್ಯುವಲ್ಲಿ ವಿಲೇವಾರಿ ಆಗಿದೆ ಸರ್, ಇದರಲ್ಲಿ ತೋರಿಸಿಲ್ಲ ಸರ್.
ಮ್ಯಾನ್ಯುವಲಿ ತಗೊಳ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ. ಫೈಲು ಈ ಆಫೀಸಲ್ಲಿ ಮಾತ್ರ ಬರ್ಬೇಕು ಅಂತ ಹೇಳ್ತಾ ಇದ್ದೇನೆ. ಯಾಕೆ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀರಿ? ಮಾಡಬಾರದು ಅಂತ ಹೇಳಿದ್ದೇನೆ ಸ್ಪಷ್ಟವಾಗಿ. ನಿಮ್ವರೆಗೆ ಕೇಳಿಸಿಲ್ಲ ಇಲ್ಲಿವರೆಗೆ. ಇಷ್ಟು ಮೀಟಿಂಗ್ ಮಾಡ್ತೀವಲ್ಲ ತಿಂಗಳಿಗೆ ಎರಡು, ನಿಮ್ಗೆ ಕೇಳಿಸಿಲ್ಲ. ಹಾಗಾದ್ರೆ ಟೀ ಕಾಫಿ ಕುಡಿಯೋದಕ್ಕೆ ಮೀಟಿಂಗ್ ಮಾಡ್ತೀವ ನಾವು?
ಯಾಕೆ ರಿಸೀವ್ ಮಾಡ್ಕೋತಾ ಇದ್ದೀರಿ ಫಿಸಿಕಲ್ ಫೈಲ್? ಫೆಬ್ರವರಿ ಫಸ್ಟ್ ಇಂದ ಡಿ ಸಿ ಎ ಸಿ ಯಾವುದೇ ಕಾರಣಕ್ಕೂ ಫಿಸಿಕಲ್ ಫೈಲ್ ರಿಸೀವ್ ಮಾಡೋ ಹಾಗಿಲ್ಲ. ಫೆಬ್ರವರಿಯಲ್ಲಿ ನಾನು ನಿಮ್ ಜಿಲ್ಲೆದು specially I will look into E O office status. ಏನಾದ್ರೂ ಅಷ್ಟೊತ್ತಿಗೆ ನೀವು ಇಂಪ್ರೂವ್ಮೆಂಟ್ ಕಾಣ್ಲಿಲ್ಲ ಅಂದ್ರೆ ನನ್ಗೆ ತಲೆ ಕೆಡುತ್ತೆ ಆಮೇಲೆ. ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ಫೆಬ್ರವರಿಯಲ್ಲಿ ಏನ್ ಮಾಡ್ಬೇಕು ಅದು ಮಾಡಿ ತೋರಿಸ್ತೇನೆ ನಾನು, ಅಷ್ಟೇ ಹೇಳ್ತಾ ಇದ್ದೇನೆ ನಿಮ್ಗೆ. Starting with A C and tahsildar ಎಲ್ಲರಿಗೂ ಅಷ್ಟೇ.